ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ಮಾವಿನಕಾಯಿ ಚಿತ್ರಾನ್ನ. ಮಾವಿನಕಾಯಿ ಚಿತ್ರಾನ್ನಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟು ನಾನು ರೈಸ್ ಮಾಡಿಟ್ಕೋತಾ ಇದ್ದೀನಿ. ಇಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಮುಂಚೆನೇ ನೆನೆಸಿಕ್ಕೊಂಡಿಲ್ಲ ನಾನು, ಡೈರೆಕ್ಟಾಗಿ ಹಾಕ್ತಿರ್ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಸೇರಿಸ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ತೊಗೋತೀನಿ ಅಂದರೆ ಒಂದೂವರೆ ಗ್ಲಾಸಷ್ಟು ಸಾಕಾಗುತ್ತೆ. ನಾನು ಅಕ್ಕಿನ ನೆನೆಸಿಟ್ಕೊಂಡಿಲ್ಲ, ಅದಕ್ಕೆ ನಾನು ಎರಡು ಗ್ಲಾಸ್ ನೀರನ್ನು ಸೇರಿಸ್ತಾ ಇದ್ದೀನಿ ಇಲ್ಲಿ. ಅಂದರೆ ಅನ್ನ ಉದುರು ಉದುರು ಆಗಬೇಕು, ಮುದ್ದೆ ಥರ ಗಂಟು ಗಂಟೆಲ್ಲ ಆಗಕ್ಕೆ ಹೋಗ್ಬಾರ್ದು. ಅದಕ್ಕೆ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಉದುರು ಉದುರಾಗಲಿ ಅಂತ ಹೇಳ್ಬಿಟ್ಟು. ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ನ ನಾನು ಕೂಗಿಸ್ಕೊಂಬರ್ತೀನಿ. ನೋಡ್ಬೋದು ನೀವು, ಇವಾಗ ಆಗಿದೆ. ತುಂಬ ಉದುರು ಉದುರು ಆದ್ರೇ ರೈಸ್ ಯಾವುದೇ ಆದರೂ ಚೆನ್ನಾಗಿ ಬರುತ್ತೆ. ಇಲ್ಲಿ ಮಾವಿನಕಾಯಿ ನಾವು ಚಿತ್ರಾನ್ನನ ಮಾಡಬೇಕು ಅಂದರೆ ಈ ಥರ ರೈಸ್ ಇರಬೇಕು ಉದುರು ಉದುರಾಗಿ. ನಾನು ಉಪ್ಪನ್ನ ಸ್ವಲ್ಪನೇ ಹಾಕ್ಕೊಂಡಿರೋದು ಅನ್ನಕ್ಕೆ, ಮಿಕ್ಕಿನ ಸ್ವಲ್ಪ ಗೊಜ್ಜಿಗೆ ಹಾಕೋತೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ, ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು. ಕಡಲೆ ಬೀಜನ ನಮ್ಮ ಕಡೆ ಶೇಂಗಾ ಅಂತಾರೆ, ಶೇಂಗಾನ ಮುಂಚೆನೇ ಹುರಿದು ಇಕ್ಕೋತಾ ಇದ್ದೀನಿ ನಾನು, ಯಾಕಂದರೆ ಮೆತ್ತಗಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಈರುಳ್ಳಿ ಜೊತೆ ಎಲ್ಲ ಫ್ರೈ ಮಾಡಿದರೆ ಬೇಗ ಮೆತ್ತಗಾಗುತ್ತೆ ಅಂಥೇಳಿ ನಾನು ಸೈಡಲ್ಲೇ ಮುಂಚೆನೇ ಹುರಿದು ಸ್ವಲ್ಪ ತುಂಬ ಹುರಿಯೋಕ್ಕೆ ಹೋಗಬೇಡಿ ಫ್ರೈ ಮಾಡೋಕ್ಕೆ, ಮೀಡಿಯಮ್ ಇದರಲ್ಲಿ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ ಸೈಡಲ್ಲಿ. ಅದೇ ಅದೇ ಎಣ್ಣೆಲಿ ಮಿಕ್ಕಿದ ಪದಾರ್ಥಗಳು ಒಂದೊಂದಾಗಿ ಸೇರಿಸ್ಕೊತ ಹೋಗೋಣ. ಶೇಂಗಾನ ಹುರ್ಕೊಂಡು ತಕ್ಕೊಂಡ್ಮೇಲೆ ನಾನು ಇದೇ ಪಾತ್ರೆಯಲ್ಲಿ ಇದೇ ಎಣ್ಣೆಯಲ್ಲಿ ಒಗ್ಗರಣೆಗೆ ಹಾಕೋತೀನಿ. ಇವಾಗ ಒಗ್ಗರಣೆಗೆ ನಾನು ಇಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಒಂದೊಂದು ಸ್ಪೂನು. ಕಡಲೆಬೇಳೆ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಉದ್ದಿನಬೇಳೆ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮುಂಚೆನೇ ಜೀರಿಗೆ ಸಾಸಿವೆ ಹಾಕ್ಕೊಳ್ಳೋಕೆ ಹೋಗಬೇಡಿ, ಬೇಗ ಸೀದೋಗುತ್ತೆ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಫ್ರೈ ಮಾಡ್ಕೊಂಡ್ಮೇಲೆ ಜೀರಿಗೆ ಸಾಸಿವೆನ ಆ್ಯಡ್ ಮಾಡ್ಕೊಳ್ಳಿ. ನಾನು ಜೀರಿಗೆ ಸಾಸಿವೆನ ಒಂದೇ ಸರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಒಂದು ಎರಡು ನಿಮಿಷನ ಫ್ರೈ ಆಗಕ್ಕೆ ಬಿಟ್ಬಿಡಿ, ಅದು ಚಟಪಟ ಅಂತ ಸಿಡಿಯೋವರೆಗೂ. ಹಿಂಗೆ ಹಾಕ್ಕೊಳ್ಳಿ, ಹಿಂಗೆ ಇದಕ್ಕೆ ತುಂಬ ಮುಖ್ಯ, ಹಿಂಗೆ ಹಾಕಿದರೆ ಚೆನ್ನಾಗಿ ಬರುತ್ತೆ. ನಾನು ಒಂದೆರಡು ಒಣ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಎರಡಾದರೆ ಸಾಕು, ಎರಡರಿಂದ ಮೂರು ತೊಗೊಳ್ಳಿ. ಒಂದು ಬಟ್ಲಷ್ಟು ಕರ್ಬೇವು ತೊಗೊಂಡಿದ್ದೀನಿ. ಕರ್ಬೇವು ಜಾಸ್ತಿನೇ ಹಾಕ್ತಾಯಿದ್ದೀನಿ ನಾನು ಇಲ್ಲಿ, ಎರಡು ಕಡೆಯಷ್ಟು ಕರ್ಬೇವನ್ನ ಸೇರಿಸ್ಕೊತಾ ಇದ್ದೀನಿ. ಕರ್ಬೇವು ಹಾಕೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ ಈ ಅನ್ನಕ್ಕೆ. ನಾನು ಒಂದು ಐದರಿಂದ ಆರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮಾವಿನಕಾಯಿ ಗೊ ಚಿತ್ರಾನ್ನಕ್ಕೆ ಖಾರ ಇದ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ಖಾರ ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಮೆಣಸಿನ್ಕಾಯಿ ಖಾರ ಎಲ್ಲ ಎಣ್ಣೆಲೆಲ್ಲ ಚೆನ್ನಾಗಿ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾನು ಅರಿಶಿನ ಸೇರಿಸ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ ಇಲ್ಲಿ ನಾನು, ಯಾಕಂದರೆ ರೈಸ್ ಚೆನ್ನಾಗಿ ಬರುತ್ತೆ ಅಂತ. ಮಾವಿನಕಾಯಿ ತುರಿದಿಟ್ಕೊಂಡಿದ್ದೆ ಮುಂಚೆನೇ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಜಾಸ್ತಿ ತೊಗೊಂಡಿಲ್ಲ ನಾನು ಇಲ್ಲಿ ಮಾವಿನಕಾಯಿ ತುರಿದಿರೋದನ್ನು, ಅರ್ಧ ಮಾವಿನಕಾಯಿ ಮಾತ್ರ ತೊಗೊಂಡಿದ್ದೀನಿ. ಬೇಕು ಅಂದರೆ ನೀವು ಗೊಜ್ಜು ಮಾಡಿ ಇಟ್ಕೋತೀನಿ ಅಂದರೆ ಒಂದು ಹಾಕ್ಕೋಬೋದು, ಇಲ್ಲ ಎರಡಾದರೂ ಹಾಕೊ ಮಾಡಿಟ್ಕೋಬೋದು. ನಾನು ಇವಾಗ ಎಷ್ಟು ಬೇಕೋ ಅಷ್ಟು ಮಾಡ್ಕೋತಾ ಇದ್ದೀನಿ. ಉಪ್ಪು ಸೇರಿಸ್ಕೊತಾ ಇದ್ದೀನಿ ಸ್ವಲ್ಪ ನಾನು, ಇದಕ್ಕೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಅನ್ನಕ್ಕೆ ಸ್ವಲ್ಪ ಸೇರಿಸಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟಷ್ಟೇ ಮಾಡ್ಕೊಳ್ಳಿ. ನಾನು ಅರ್ಧ ಮಾವಿನಕಾಯಿಗೂ ತೊಗೊಂಡಿದ್ದೀನಿ ಇಲ್ಲಿ, ತುರಿದು ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡ್ರೆ ಹುಳಿ ಕಮ್ಮಿ ಆಗುತ್ತೆ ಸ್ವಲ್ಪ.
ಇಲ್ಲಾಂದರೆ ಮಾಡೋರು ಹಾಗೇನೋ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಇದು ಮಾವಿನಕಾಯಿ ಹುಳಿ ಇತ್ತು ಅಂತ ಸ್ವಲ್ಪ ತೊಳೆದಿಟ್ಕೊಂಡಿದ್ದೀನಿ ನಾನು. ಅನ್ನನ ಸೇರಿಸ್ಕೊತೀನಿ. ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ ಅನ್ನನ, ಒಂದೇ ಸರಿಗೆ ಸೇರಿಸ್ಕೊಳ್ಳೋಕೆ ಹೋಗ್ಬೇಡಿ, ಯಾಕಂದ್ರೆ ಗೊಜ್ಜು ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತ ಗೊತ್ತಾಗಲ್ಲ. ನಾನು ಶೇಂಗಾನ ಮುಂಚೆನೇ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ನೀವು ನೋಡ್ಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಜಾಸ್ತಿನೇ ಹುರಿದಿಟ್ಕೊಂಡಿದ್ದೆ, ಸ್ವಲ್ಪ ತೆಗೆದ್ಬಿಟ್ಟು ಸ್ವಲ್ಪನೇ ಆ್ಯಡ್ ಮಾಡ್ತಾಯಿದ್ದೀನಿ ಇಲ್ಲಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ ಒಂದು ಎರಡರಿಂದ ಮೂರು ನಿಮಿಷ. ಅನ್ನನ ಉದುರಾಗಿ ಮಾಡಿಬಿಟ್ಟು ಸೈಡಲ್ಲಿ ಸ್ವಲ್ಪ ಆರಕ್ಕೆ ಇಟ್ಬಿಡಿ. ಬಿಸಿ ಅನ್ನನ ಸೇರಿಸ್ಕೊಳಕ್ಕೆ ಹೋಗಬೇಡಿ ಇದಕ್ಕೆ. ಬಿಸಿ ಅನ್ನನ ಸೇರಿಸ್ಕೊಂಡ್ರೆ ಮುದ್ದೆ ಮುದ್ದೆ ಥರ ಆಗುತ್ತೆ. ಅನ್ನ ಆದಮೇಲೆ ಒಂದು ತಟ್ಟೆಯಲ್ಲಿ ಹಾಕಿ ಆರಕ್ಕೆ ಇಟ್ಬಿಡಿ. ಇದು ಎಲ್ಲ ಫ್ರೈ ಮಾಡ್ಕೊಳ್ಳೋಷ್ಟರಲ್ಲಿ ಅನ್ನ ರೆಡಿಯಾಗಿರುತ್ತೆ. ಆವಾಗ ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ಈ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಗ್ರೇವಿ ಚೆನ್ನಾಗಿರುತ್ತೆ. ನಾನು ಮಾವಿನಕಾಯಿ ರೈಸ್ ಮಾಡಿ ತೋರಿಸ್ತಾ ಇರೋ ಮಾಡಿ ತೋರಿಸ್ತಾ ಇರೋದಿಲ್ಲಿ. ನೀವು ಮಾಡ್ಕೊಂಡು ನೋಡಿ, ಚೆನ್ನಾಗಿ ಬರುತ್ತೆ ಒಂದು ಸಲ. ಇವಾಗ ರೆಡಿಯಾಗಿದೆ. ಸ್ವಲ್ಪ ಕೊತ್ತಂಬರಿನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಅದಕ್ಕೆ. ಕೊತ್ತಂಬರಿ ಘಮನೂ ಚೆನ್ನಾಗಿ ಬಿಡುತ್ತೆ. ಕೊತ್ತಂಬರಿ ಹಾಕಿದ ಮೇಲೆ ಹಾಗೆ ಬಿಡೋಕೆ ಹೋಗಬೇಡಿ, ಮಿಕ್ಸ್ ಮಾಡಿ. ಬಿಸಿ ಬಿಸಿದೇ ಸರ್ವ್ ಮಾಡ್ಕೋಬೇಡಿ, ಒಂದು ಸ್ವಲ್ಪ ಆರಬೇಕು ಮಾವಿನಕಾಯಿದೆಲ್ಲ, ಅದು ರಸ ಎಲ್ಲ ಹಿಡ್ ಹೀರ್ಕೊಳ್ಳೋವರೆಗೂ. ಆವಾಗ ಇದರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಯಾವುದೇ ಅನ್ನ ಮಾಡಿದರೂ ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಆಮೇಲೆ ತಿನ್ನಿ, ತುಂಬ ಬಿಸಿ ತಿನ್ನೋಕೆ ಹೋಗಬೇಡಿ. ಈ ಕಡೆ ಆರಿರಬಾರ್ದು, ಈ ಕಡೆ ತುಂಬ ಬಿಸಿನೂ ಇರಬಾರ್ದು. ಈ ರೈಸ್ ಮಾಡ್ಕೋಬೇಕಾದ್ರೆ ತುಂಬ ಜೋರಾಗಿ ಉರಿನ ಇಕ್ಕಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲಿ ಇಟ್ಟೆ ಮಾಡ್ಕೊಳ್ಳಿ.
Mavinakayi chitranna ರೆಡಿಯಾಗಿದೆ, ನೋಡ್ಬೋದು ಇಲ್ಲಿ ನೀವು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you watching the video.